ನಾವು ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಗಳು, ಸ್ಟಾಫ್ ಅಂದರೆ ಮರ್ಯಾದೆ ಇಲ್ದಂಗೆ ಆಗಿದೆ. ಅವನು ಏನೋ ತೋರಿಸ್ತಾರಂತೆ, ಪವರ್ ತೋರಿಸ್ತಾರಂತೆ, ತೋರಿಸ್ಲಿ.
Chikkaballapur ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ವ್ಯಕ್ತಿಯೊಬ್ಬ ಸರತಿ ಸಾಲಿನಲ್ಲಿ ನಿಂತಿದ್ದ ರೋಗಿಗಳನ್ನ ಹೊರಕ್ಕೆ ತಳ್ಳಿ ಅಡ್ಡ ಬಂದ ದಾದಿಯರ ಮೇಲೆ ದೌರ್ಜನ್ಯವೆಸಗಿ ವೈದ್ಯರ ಬಳಿ ಚಿಕಿತ್ಸೆಗೆ ಒತ್ತಾಯ ಮಾಡಿದ್ದಾನೆ. ವೈದ್ಯರಿಗೂ ಚಿಕಿತ್ಸೆಗಾಗಿ ಅರ್ಜೆಂಟ್ ಮಾಡಿದ್ದಾನೆ. ತಡವಾದರೆ ಏನಾಗುತ್ತೆ ನೋಡು ಎಂದು ಗಲಾಟೆ ಮಾಡಿದ್ದಾನೆ. ಇಷ್ಟೆಲ್ಲ ರಾದ್ಧಾಂತ ಮಾಡಿ ಕೊನೆಗೆ ಪೊಲೀಸ್ ಅತಿಥಿಯಾಗಿರುವ ವ್ಯಕ್ತಿ ಹೆಸರು ಆನಂದ್ ಎಂ. ಈತ ಎ ಕೊತ್ತೂರು ವಾಸಿ ಎಂದು ತಿಳಿದು ಬಂದಿದ್ದು, ಡಾಕ್ಟರ್ ವಿಶ್ವನಾಥ್ ಎನ್ನುವರು ಕೊಟ್ಟ ದೂರಿಗೆ ಸ್ಪಂದಿಸಿದ ಪೊಲೀಸರು ಆತನನ್ನ ಪೊಲೀಸ್ ಠಾಣೆಗೆ ಕರೆದೊಯ್ದು ವಿಚಾರಣೆ ನಡೆಸಿ ಎಫ್ಐಆರ್ ಹಾಕಿದ್ದಾರೆ. ಆನಂದ ಎಂಬಾತ ಯಾವುದೋ ಸಂಘಟನೆ ಮುಖಂಡ ಎಂದು ಕಂಡುಬರುತ್ತಿದ್ದು, ತನ್ನ ಮೇಲೆ ದೂರು ನೀಡಿದ ವೈದ್ಯರ ವಿರುದ್ಧ ಮಾತನಾಡಿಸಲು ಮತ್ತೊಬ್ಬ ಮುಖಂಡನಿಗೆ ದೂರವಾಣಿ ಮಾಡಿ ತನ್ನ ಪ್ರಭಾವ ತೋರಿಸಲು ಮುಂದಾದರೂ ವೈದ್ಯರು ಆ ದೂರವಾಣಿ ಕರೆಗಳಿಗೆ ಹೆದರದೆ ವರ್ಗಾವಣೆಯಾದರೂ ಚಿಂತೆ ಇಲ್ಲ, ಈ ಕೆಲಸ ಕಳೆದುಕೊಂಡ್ರೂ ಯೋಚನೆ ಮಾಡಲ್ಲ. ಆದರೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಬೇರೆ ಬೇರೆ ರೋಗಿಗಳಿಗೆಲ್ಲ ತೊಂದರೆ ಕೊಟ್ಟು ಸಿಬ್ಬಂದಿಯನ್ನ ಬಾಯಿಗೆ ಬಂದಂತೆ ಬೈದಿದ್ದಕ್ಕೆ ಸುಮ್ಮನೆ ಬಿಡಲ್ಲ. ಅಂಥವರಿಗೆ ಸಪೋರ್ಟ್ ಮಾಡೋ ಲೀಡರ್ಗಳು ನೀವೆಂಥವರು ಎಂದು ಸರಿಯಾಗಿಯೇ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ವೈದ್ಯರ ಕೊಠಡಿಯಲ್ಲೇ ನಡೆಯಿತು.
ಈಗ OPDಯಲ್ಲಿ ಪೇಷಂಟ್ಸ್ ನೋಡ್ಬೇಕಾದ್ರೆ ಒಬ್ಬರು ಲೈನಲ್ಲಿರೋರ್ನ ಲೈನ್ ಬ್ರೇಕ್ ಮಾಡಿ ವಯಸ್ಸಾಗಿರೋರನ್ನ ಎಲ್ಲ ತಳ್ಕೊಂಡು ಬಂದುಬಿಟ್ರು ಒಳಗಡೆ. ಏನಪ್ಪ ಹಿಂಗೆ ಬಂದೆ ಅಂತ ನಮ್ಮ ಅಟೆಂಡರ್ ಕೇಳಿದಾಗ, ಆಯಮ್ಮನಿಗೆ ನೀನು ಅಲ್ಲಿ ನಿಂತ್ಕೋ, ಸಿಂಗ್ಲರ್ ಆಗಿ ನೀನು ನಿಂತ್ಕೋ ಅಲ್ಲಿ ಅಂತ ಆವಾಜ್ ಹಾಕ್ದ. ಆಮೇಲೆ ವಯಸ್ಸಾಗಿರೋರು, ಅವ್ರ ತಂದೆ ವಯಸ್ಸಿರುತ್ತೆ, ಅವರು ಹೇಳಿದ್ರು, ಏನಪ್ಪ ಹಿಂಗೆ ತಳ್ಕೊಂಡು ಬಂದುಬಿಟ್ಟೆ ನನಗೆ ಅಂತ. ಅವ್ರಿಗೂ ಬೈದ, ನೀನೇನು ಮಾತಾಡೋದು ನೀನು ಹಂಗೆ ಅಂತ. ಮತ್ತು ನಾನು ಏನೇ ಹಿಂಗೆ ಲೈನ್ ಇದು ಮಾಡ್ಕೊಂಡು ಬಂದಿದ್ದೆ ಅಂದಿದ್ದಕ್ಕೆ, ನೀನೇನು ಮಾತಾಡೋದು, ನಿನ್ನ ಪೇಷಂಟ್ ನೋಡಬೇಕು, ನಾನು ಪಬ್ಲಿಕ್ಕು, ನಾನು ಅವ್ರನ್ನ ಕರೆಸ್ತೀನಿ ಇವ್ರನ್ನ ಕರೆಸ್ತೀನಿ ಅಂತೆಲ್ಲ ನನಗೆಲ್ಲ ಸಿಂಗ್ಲರಾಗಿ ಮಾತಾಡ್ದೆ. ಅದಕ್ಕೆ ಆಲ್ಮೋಸ್ಟ್ ಒಂದು 15 ನಿಮಿಷ ನಮ್ಮ ಟೈಮ್ ವೇಸ್ಟ್ ಮಾಡಿ ತುಂಬ ಪೇಷಂಟ್ಸ್ಗೆಲ್ಲ ನಮ್ಮ ಕರ್ತವ್ಯಕ್ಕೆಲ್ಲ ಅಡ್ಡಿ ಮಾಡಿ ಪೇಷಂಟ್ಸ್ಗೆಲ್ಲ ತೊಂದರೆ ಮಾಡ್ದ. ನಾನು ಅವ್ರನ್ನ ಕರೆಸ್ತೀನಿ ಇವ್ರನ್ನ ಕರೆಸ್ತೀನಿ ಅಂತೇಳಿ. ಸೊ ಆಯಿತು, ಏನೋ ತೊಂದರೆ ಇದ್ದರೆ ರಿಕ್ವೆಸ್ಟ್ ಮಾಡ್ಕೋಬೇಕು. ನಮ್ಮ ಸ್ಟಾಫ್ಗೆಲ್ಲ ಬೈಯೋದು ಇದು ರಿಪೀಟೆಡಾಗಿ ನಡೀತಾ ಇದೆ. ಡಾಕ್ಟರ್ಗಳಂದರೆ ಮರ್ಯಾದೆ ಇಲ್ಲ, ಬೆಲೆ ಇಲ್ಲ. ಸಿಂಗ್ಲರಾಗಿ ಮಾತಾಡಿಸ್ದ, ಅವ್ರನ್ನ ಕರೆಸ್ತೀನಿ ಇವ್ರನ್ನ ಕರೆಸ್ತೀನಿ ನೋಡ್ತೀನಿ ಅದು ಇದು ಅಂತ ಬೇರೆ ಹೆದರಿಕೆ ಹಾಕಿದ್ದಾನೆ. ನಮ್ಮ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾನೆ. ಪಬ್ಲಿಕ್ಕೆಲ್ಲ ನೋಡಿದ್ದಾರೆ. ಪಬ್ಲಿಕ್ಕೆಲ್ಲ ಬೈದ ಮೇಲೆ ಈಗ ಸ್ವಲ್ಪ ಮೆತ್ತಗಾಗ್ಬಿಟ್ಟು.
KS Narayanaswamy, news TV, Chikkaballapur.
ನಾವು ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಗಳು, ಸ್ಟಾಫ್ ಅಂದರೆ ಮರ್ಯಾದೆ ಇಲ್ದಂಗೆ ಆಗಿದೆ. ಅವನು ಏನೋ ತೋರಿಸ್ತಾರಂತೆ, ಪವರ್ ತೋರಿಸ್ತಾರಂತೆ, ತೋರಿಸ್ಲಿ.